Siddu CM ಕುರ್ಚಿಯಿಂದ ಕೆಳಗಿಳಿದ್ರೆ ಸರ್ಕಾರ ಬೀಳುತ್ತಾ?
siddaramaiah ಇಳಿಸಿದ್ದು ಸರ್ಕಾರ ದಪ್ಪ ಹತ್ತು ಬೀಳ್ತದೆ.
ಯತ್ನಾಳ್ ಹೊಸ ಬಾಂಬ್, ಸಿಎಂ ಸಿದ್ದು ನಗಾಡಿದ್ದಕ್ಕೆ. ಯತ್ನಾಳ್ ಸಿಎಂ siddaramaiah ಅಭಿಮಾನಿನ? ಸಿಎಂ ಕುರ್ಚಿಯಿಂದ siddaramaiah ಕೆಳಗಿಳಿದ್ರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ತಾನಾಗೆ ಬಿದ್ದು ಹೋಗುತ್ತಾ? ಸಿಎಂ siddaramaiah ಸ್ಟ್ರೆಂತ್ ಮತ್ತು ಪವರ್ ಬಗ್ಗೆ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ದೇನೋ? ಯತ್ನಾಳ್ ಸಿಎಂ siddaramaiah ಕಟ್ಟ ಅಭಿಮಾನಿನ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ವಿಧಾನಸಭಾ ಬಜೆಟ್ ಅಧಿವೇಶನದ ಕಾರ್ಯಕಲಾಪಗಳಲ್ಲಿ siddaramaiah ಮಾತನಾಡುವಾಗ ಬಿಜೆಪಿ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್ ಪದೇ ಪದೇ ಮಾತನಾಡಿದ್ದಾರೆ. ಈ ವೇಳೆ siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಈ ಸರ್ಕಾರ ದೊಪ್ಪಂತ ಕುಸಿದು ಬೀಳುತ್ತೆ ಅಂತೇಳಿರೋದು ಇದೀಗ ಹೊಸ ರಾಜಕೀಯ ಚರ್ಚೆಗೆ ಎಡಮಾಡಿಕೊಟ್ಟಿದೆ. ಹೌದು ವೀಕ್ಷಕರೇ, ಮಂಗಳವಾರ ಸದನದಲ್ಲಿ ಸಿಎಂ siddaramaiah ರಾಜ್ಯಪಾಲರ ಭಾಷಣದ ಬಗ್ಗೆ ಉತ್ತರ ಕೊಡ್ತಾ ಇದ್ರು. ಈ ವೇಳೆ ಸಡನ್ ಆಗಿ ಎದ್ದು ನಿಂತ ಯತ್ನಾಳ್ siddaramaiah ಸಿಎಂ ಸ್ಥಾನದಿಂದ ಕೆಳಗಿಳಿಸಿದ್ರೆ ಈ ಸರ್ಕಾರ ದೊಪ್ಪಂತ ಕುಸಿದು ಬೀಳುತ್ತೆ ಅಂತ ಹೇಳಿದ್ರು. ಇದಕ್ಕೆ ಗಹಗಹಿಸಿ ನಕ್ಕ ಸಿಎಂ siddaramaiah, ನನ್ನ ಬಗ್ಗೆ ಯತ್ನಾಳ್ ಯಾವಾಗಲೂ ಒಳ್ಳೆಯ ಮಾತುಗಳನ್ನಾಡ್ತಾರೆ, ಅದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಅಂತ ಹೇಳಿದ್ದಾರೆ. ಈ ವೇಳೆ ಮತ್ತೆ ಸಡನ್ ಆಗಿ ಎದ್ದು ನಿಂತ ಯತ್ನಾಳ್, ಲೋಕಸಭಾ ಚುನಾವಣೆಯ ಬಳಿಕ ನೀವೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತೀರಿ ಅಂತ ಗ್ಯಾರಂಟಿ ಏನು ಅಂತೇಳಿ ಪ್ರಶ್ನಿಸಿದ್ದಾರೆ. ಈ ವೇಳೆ ನಕ್ಕ ಸಿಎಂ siddaramaiah ಮಾತನ್ನ ಮುಂದುವರಿಸಿದ್ರು.
siddaramaiah ಇಳಿಸಿದ್ದು ಸರ್ಕಾರ ದಪ್ಪ ಹತ್ತು ಬೀಳ್ತದೆ.
ನನ್ನ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಯಾವಾಗಲೂ ವ್ಯಕ್ತ ಮಾಡ್ತಾರೆ, ಇವತ್ತು ವ್ಯಕ್ತ ಮಾಡಿದ್ದಾರೆ ಪಾಪ. ಅದಕ್ಕೋಸ್ಕರ ನಿಮ್ಗೆ ಅಭಿನಂದನೆಗಳು ಯತ್ನಾಳ್
ವರ್ಷ ಮುಖ್ಯಮಂತ್ರಿ ಇರ್ತಂತ ಏನು ಗ್ಯಾರಂಟಿ?
ಈಗ
ಅವರೇ.
ನಿಮ್ಮ ರಾಜ್ಯಪಾಲರ ಗ್ಯಾರಂಟಿ ಬಿಡ್ರಿ, ನೀವೇ ಲೋಕಸಭಾ ಆದ ನಂತರ ಮುಖ್ಯಮಂತ್ರಿ ಆಗಿ ಮುಂದುವರಿಯುವಂಥ ಗ್ಯಾರಂಟಿ ಏನು?
ಆಯ್ತು.
ಇದನ್ನು ಹೇಳ್ರಿ ನೀವು.
ಮತ್ತು.
ಹೀಗೆ ನನ್ನ ಬಗ್ಗೆ ಯತ್ನಾಳ್ ಯಾವಾಗಲೂ ಒಳ್ಳೆಯ ಮಾತುಗಳನ್ನಾಡ್ತಾರೆ, ಅದಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ ಅಂತೇಳಿರೋ ಸಿಎಂ siddaramaiah ಯತ್ನಾಳ್ರನ್ನ ಸೈಲೆಂಟ್ ಆಗಿ ಕುಟುಕಿದ್ರು. ಈ ನಡುವೆ ಮತ್ತೆ ಎದ್ದು ನಿಂತ ಯತ್ನಾಳ್, ಲೋಕಸಭಾ ಚುನಾವಣೆ ಆದ್ಮೇಲೆ ನೀವೇ ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರಾ ಅಂತೇಳಿ ಮತ್ತೆ ಪ್ರಶ್ನೆ ಕೇಳಿದ್ರು. ಇದಕ್ಕೆ ಸಿಎಂ siddaramaiah, ಯತ್ನಾಳ್ ಅವರೇ, ನೀವು ಸಿಎಂ ಆಗ್ಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಲ್ವಾ ಅಂತೇಳಿ ಮರುಪ್ರಶ್ನೆ ಹಾಕಿದ್ರು. ಆಗ ಯತ್ನಾಳ್ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಇರೋವರೆಗೂ ನಾನು ಸಿಎಂ ಆಗಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ.
ನೀವು ಮುಂದೆ ಒಂದ್ ವೇಳೆ ನೀವು ಚೀಫ್ ಮಿನಿಸ್ಟರ್ ಆಗಬೇಕು ಅಂತ ಆಸೆ ಇಟ್ಕೊಂಡ್ರವ್ರು ನೀವು.
ಏನು ಅಡ್ಜಸ್ಟ್ಮೆಂಟ್ ಗಿರಾಕಿ ಇರುತ್ತಲ್ಲ, ನಾ ಏನೋ ಆಗೋದಿಲ್ಲ ಅಂತ ಗೊತ್ತಾಗ್ಬಿಟ್ಟೆ. ನಿಮ್ಮ ಯಾರ್ಯಾರು ಹೊಂದಾಣಿಕೆ ಅದಾವು ಏನು?
ಈಗ ನೀವು ಹೊಂದಾಣಿಕೆ ಆಗಿವ್ರು ಎಂತಿವ್ರು ಯಾರು ಅಂತ ಸ್ವಲ್ಪ ಪಾಯಿಂಟ್ ಔಟ್ ಮಾಡು, ಯಾರು ಹೊಂದಾಣಿಕೆ ಆಗೋರು ಅಂತ.
ನಮ್ಮಂಥ ಬಡಪಾಯಿಗಳು ಬರೇ MLA ಆದ್ರೆ ಸಾಕು. ಎಲ್ಲ
ಯಾರ್ರೀ ಹೊಂದಾಣಿಕೆ ಆಗಿರೋರು? ಹೇಳ್ರಿ, ನಿಮ್ ಕಡೆಯವ್ರು ಯಾರ್ರಿ?
ಏನು ನೀವೇ ಹೇಳ್ರಿ ಯಾರ್ಯಾರು ಹೊಂದಾಣಿಕೆ ಆಗಿದ್ರಿ ನಮ್ಮನ್ನು ನೋಡ್ರಿ.
ನೀವೇ ಯಾರ್ರಿ ಹೇಳ್ರಿ. ಅಲ್ಲ, ಹೊಂದಾಣಿಕೆ ಅಂತ ಹೊಂದಾಣಿಕೆ ಆಗಿದೆ ಅಂತ ಹೇಳಿದ್ರಿ, ಅವ್ರು ಯಾರ್ಯಾರು ಅಂತ ಹೇಳಿಯಪ್ಪ.
ನಾವು ಇಡೀ ಡಣ ಡಂಗರ ಸಾರ್ವಜನಿಕವಾಗಿಯೇ ಹೇಳಿದ್ದೀನಿ ಯಾರ್ಯಾರು ಹೊಂದಾಣಿಕೆ ಇದಾರೆ.
ಅವ್ರು ಯಾರ್ಯಾರು ನಿಮ್ಮ ಪಾರ್ಟಿನಲ್ಲಿ ಯಾರ್ಯಾರು ಬ್ಲ್ಯಾಕ್ ಶೀಪ್ಗಳು ಯಾರ್ಯಾರು?
ನೋಡಿ, ಅದು ಹೇಳಿದ್ರೆ, ಅದು ಕೇಳಿದ್ರೆ ಹೇಳೋಕ್ಕಾಗಲ್ಲ, ಸುಮ್ಮನೆ ಹೇಳೋದು ಅಷ್ಟೇ.
ಅದೇನ್ ಇರ್ಲಿ, ಯತ್ನಾಳ್ ಅವರ ಪರಿಸ್ಥಿತಿ ನೋಡಿ ಖುದ್ದು ಬಿಜೆಪಿ ನಾಯಕರೇ ಕೈ ಕೈ ಹಿಚಿಕಿಕೊಳ್ಳುವಂತಾಗಿದೆ. ಇತ್ತ ಯತ್ನಾಳ್ ಬಿಜೆಪಿ ನಾಯಕರನ್ನ ಅಡ್ಜಸ್ಟ್ಮೆಂಟ್ ಗಿರಾಕಿಗಳು ಅಂತೇಳಿ ಬಹಿರಂಗವಾಗಿ ಹೇಳೋವಂಗೂ ಇಲ್ಲ, ಬಿಡೋವಂಗೂ ಇಲ್ಲ ಅಂತ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗಾದ್ರೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಈ ಮಾತುಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಿದ್ದು ಸರ್ಕಾರ ತಪ್ಪತ್.